ಬಟ್ ಏನಂದರೆ ಒಂದು ಅವರು ಕೊನೆ ತನಕನೂ ಒಂದಿಷ್ಟೂ ಕಮ್ಮಿ ಆಗಿಲ್ಲ. ಅವರು ಫೇಮ್ ಆಗಲಿ, ಬೇರೆ ಅವರು ಓಡಾಡೋದಾಗಲಿ, ಎಲ್ಲರ ಜೊತೆಲಿ ಮಿಂಗಲ್ ಆಗೋದು, ಇದೆಲ್ಲ ಎಪ್ ಯಾವಾಗಲೂ ಹೆಂಗಿದ್ರೋ ಅದೇ ಥರನೇ ಮೈನ್ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ನೋಡಿದವರೆಲ್ಲರೂ ಹೇಳ್ತಿದ್ದಾರೆ, ಅವ್ರು ಮಲ್ಕೊಂಡಿದ್ದಂಗೆ ಅನ್ಸುತ್ತೆ, ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಥರ ಇಲ್ಲ, ಅದೇ ಚಂದ, ಅದೇ ಚ-
ಅದು ಈಗಲೂ ನಾನು ಬೆಳಗ್ಗೆ ಅದು ಹೇಳಿದಾಗ ನನಗೂ ಸ್ವಲ್ಪ ಹೊತ್ತು ಹಂಗೆ ಸಾಧ್ಯನೇ ಇಲ್ಲ, ಅವರು ಎಷ್ಟು ಹೆಲ್ದಿಯಾಗಿದ್ದರು, ನಾನು ನೋಡಿದಾಗೆಲ್ಲ ಹೆಲ್ದಿಯಾಗಿದ್ದಾರೆ, ಹೆಂಗೆ ಹಿಂಗೆ ಸಡನ್ನಾಗಿ ಅವ್ರಿಗೆ ಇಂಥ ಒಂದು ನಂಬೋಕ್ಕಾಗಿಲ್ಲ. ನಾನು ನಾಲ್ಕೈದು ಜನಕ್ಕೆ ಫೋನ್ ಮಾಡಿ ತಿಳ್ಕೊ ತಿಳ್ಕೊಂಡ್ಬಿಟ್ಟೆ, ಏನಾಯಿತು?
ಹ್ಮ್
ಆಮಮ್ಮ ಆಮಮ್ಮ ಅವರು ತೀರೋಗ್ಬಿಟ್ಟಿದ್ದಾರೆ ಬೆಳಗ್ಗೆ ಅಂತೆ, ನಮಗೂ ಈಗಲೇ ಗೊತ್ತಾಗಿದೆ ಅಂತ ಅವರು ಹೇಳ್ತಿದ್ರು.
ಹ್ಮ್ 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 ಓಕೆ.
ಅಯ್ಯೋ, ಅವ್ರು ಇನ್ನೂ ಸ್ವಲ್ಪ ಕಾಲ ನಮ್ಮ ಮಧ್ಯೆ ಇದ್ದರೆ ಚೆನ್ನಾಗಿರೋದು ಅಂತ ಒಂದು ಇದಾಯಿತು. ಯಾಕಂದರೆ ಅವರು ನಮಗೊಂದು ಹೆಮ್ಮೆ ಅಲ್ವಾ ನಮ್ಮ ಇಂಡಸ್ಟ್ರಿಗೆ, kannada ಇಂಡಸ್ಟ್ರಿಗೆ ಸ್ಟಾರು.
ಹ್ಮ್ ಹ್ಮ್ ಲೆಜೆಂಡ್. ಎಲ್ಲ ಬರೀ kannada ಅಷ್ಟೇ ಅಲ್ಲ, ತಮಿಳು ಅಲ್ಲೆಲ್ಲ ಲೆಜೆಂಡ್ಗಳ ಜೊತೆನೆ ಗೊತ್ತದ್ರಲ್ಲೂ ಹೀರೋಯಿನ್ ಆ ಥರ ಯಾರೂ ಇಲ್ಲ, ಅದು ಹಿಸ್ಟ್ರಿ ಬರೋದು ಸಾಧ್ಯ ಇಲ್ಲ.
ತಮಿಳು, ಹಿಂದಿ ಯಾರು ಇಲ್ಲ, ಇನ್ನು ಯಾರು ಬರೋಕ್ಕೆ ಸಾಧ್ಯನೂ ಫಿನಿಶ್ ಆಗ್ಬಿಟ್ಟಿದೆ ಆ ಒಂದು ಫೇಮು. ಅದು ಇನ್ನು ತುಂಬ ಇದೆ ಅಮ್ಮ, ಕೂತ್ಕೊಂಡು ಮಾತಾಡಬೇಕು, ನಿಂತ್ಕೊಂಡು ಹಿಂಗೆ ಇದ್ದರೆ ಒಂದು ಆಗ್ತಾಯಿದೆ ನನಗೆ. ಹೌದಾ? ಓ ಓ ಸರಿ.
ಕಾಂಟ್ರವರ್ಸಿ ಇಲ್ಲ ಅಂತೆ ಅವರಿಗೆ ಅದ್ರದ್ದು.
ಯಾವುದೂ ಇಲ್ಲ, ಒಂದಿಷ್ಟೂ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅವ್ರ ಕಾಲದಲ್ಲಿ ಅದೆಲ್ಲ ಏನೂ ಇಲ್ಲಪ್ಪ.
ಹ್ಮ್
ಅವ್ರ ಪಾಟಿಗೆ ಅವ್ರು ಕರೆಕ್ಟ್ ಟೈಮ್ ಬರ್ತಾರೆ, ಮೇಕಪ್ ಹಾಕ್ಕೊಳ್ತಾರೆ, ಶೂಟಿಂಗ್ ಅಟೆಂಡ್ ಆಗ್ತಾರೆ, ಹೋಗ್ತಾರೆ, ಬಿಟ್ಟರೆ ಬೇರೆ ಯಾವುದೂ ತಲೆಗೆ ಹಚ್ಕೊಳ್ಳಲ್ಲ ಅವರು.
ಹ್ಮ್ ಹ್ಮ್
ಆ ಥರ ಒಂದೇ ನೋಟ ಅವ್ರಿಗೆ, ಆ್ಯಕ್ಟ್ ಮಾಡಬೇಕು, ಒಳ್ಳೆಯ ಹೆಸರು ತಗೋಬೇಕು, ಇದಿಷ್ಟೇ ಅವ್ರದ್ದು.
Okay, thank you, thank you, thank you.
ಓಕೆಮ್ಮ, all the best.